ಹಾಯ್ ಹಲೋ ತಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ ಸ್ವಾಗತ. ಶ್ರೀಗಂಧದ ಗುಡಿಯ ಇವತ್ತಿನ ಸಂಚಿಕೆ ಏನಾಕತಿ ಅಂತ ನೋಡೋಣ ಬರ್ರಿ. ಮುತ್ತು ಚಂದನ ಎಲ್ಲ ವಿಷಯ ಹೇಳ್ತಾಳೆ. ಮುತ್ತು ಶಾಕ್ ಆಗುತ್ತೆ. ಈ ಮನೆಯಿಂದ ಎರಡು ಹೆಣ್ಮಕ್ಳು ಆಚೆ ಹೋಗಿದ್ದಾರೆ, ಈ ಮನೆ ತವರು ಎಂದು ಕರೆಯುತ್ತಾರೆ. ಈ ಮನೆ ಬಗ್ಗೆ ಜನ ಬಾಯಿ ಬಂದಂಗೆ ಮಾತಾಡ್ತಾರೆ. ನೀನು ಚಂದನ ಆಯ್ತು ಬಿಡಿ, ಏನಾಗಲ್ಲ, ನಾವು ಅವ್ನ ಮದುವೆ ಆಗಲ್ಲ, ನಾ ಇದೆಲ್ಲ ಹಂಗೆ ಸುಳ್ಳು ಅಂತಂದು ಚಂದನ ಮುತ್ತುಗೆ ಹೇಳ್ತಾಳೆ. ಮುತ್ತು ಅಳಾಕ ಕುಂತಿರ್ತಾನೆ. ಮುತ್ತು ಗಳ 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 ಹೆಣ್ಣು ಹೆಣ್ಮಕ್ಳಂಗೆ ಅಳಾಕ ಕುಂತಾನ. ಅದನ್ನು ಕೇಳಿ ಹರಿ ಅಲ್ಲಿಗೆ ಬಂದ. ಹರಿ ಬಂದು ಮುತ್ತು, ಅಣ್ಣ ನನ್ನ ತಪ್ಪಾಯಿತು, ಕ್ಷಮಿಸ್ಬಿಡು, ಇದೆಲ್ಲ ಸುಳ್ಳು ಅಂತಂದು ಹರಿ ಮುತ್ತುನ ಕಾಲು ಬೀಳಕ್ಕೆ ಹೋಗ್ತಾನ. ಮುತ್ತುನ ಕಾಲು ಬೀಳಕ್ಕೆ ಹೋಗೋ ಹೊತ್ನ್ಯಾಗ ಮತ್ತು ಚಂದನ ಅಲ್ಲೇ ಇರ್ಲಿ ಬಿಡಿ, ಪರವಾಗಿಲ್ಲ, ಆಯ್ತು ಬಿಡಿ ಅಂತಂದು ಇದು ಮಾಡಕ್ಕೆ ಹೋಕ್ಕಾರ. ಮಾಡಿದ್ರು ಅಷ್ಟು ಒಳಗಿರ್ತಾರೆ. ಆದ್ರೆ ಎಂಗೇಜ್ಮೆಂಟ್ ಸದ್ಯ ನಡೀತೈತಿ ಇವತ್ತಿನ ಸಂಚಿಕ್ಯಾಗ. ಅದ್ರಾಗ ಅವರಪ್ಪ ಯಾರ್ರೀಪ್ಪ, ಅವರಪ್ಪ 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 ಫುಲ್ ಎಣ್ಣೆ ಹೊಡೆದಾನ, ಕುಡ್ಕಂತ ಕುಂತಾನ. ಕುತ್ಕೊಂಡು ನೋಡಾಕುಂತಾನ ಅತ್ತಾಗಿತ್ತ ಅತ್ತಾಗಿತ್ತ ನೋಡಿದ್ರು ಯಾರು ಯಾವ ಫುಲ್ ಟೈಟ್ ಆಗಿಬಿಟ್ಟಾನ. ಯಾರನ್ನ ಏನು ಮಾಡ್ಬೇಕು ಅನ್ನೋದು ಅವ್ನಿಗೆ ಲೆಕ್ಕ ತೋಲ್ದು. ಆದ್ರೆ ಎಂಗೇಜ್ಮೆಂಟ್ ಇದು ಮಾಡಾಕ ಅವ ಸಿದ್ಧ ಪ್ಲ್ಯಾನ ಮಾಡ್ಕೊಂಡ ಕುಂತಾನ. ಆದ್ರೆ ತಾಳಿ ಹೆಂಗಾರು ಮಾಡಿ ಇವತ್ತು ಕಟ್ಟಿಸ್ಬೇಕಂತಂದು ಗಟ್ಟಿ ನಿರ್ಧಾರ ಮಾಡಿ ಫಂಕ್ಷನ್ ನಡಿಯೋ ಹೊತ್ನ್ಯಾಗ ಅವ್ರ ಇನ್ನೊಬ್ಬ ತಮ್ಮ ಇದಕ್ಕೆ ಹೋಗಿದ್ದ, ಅಲ್ಲೇ ಅಂಗಡಿಗೆ ಏನೋ ಮಾಲಿ ತರಬೇಕಂತ ಮಾಲಿ ತೊಂಬರಾಕಂತ ಹೋಗ್ಯಾನ. ಮಾಲಿ ತೊಂಬಂದು ಹೊತ್ನ್ಯಾಗ ನೀರು ಖಾಲಿ ಆಗಿದ್ವು ಅಂತ ನೀರು ನೀರು ಹಾಕಾಕ ಕುಂತಾನ. ನೀರು ಹಾಕಿದ ಮ್ಯಾಗ ಮತ್ತು ಮುತ್ತುನ ಮಾಡ್ಕೊಳಕ್ಕೆ ಬರ್ತಾಳೆ. ಆಕೆ ಪಾಪ ಅಳ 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 ಕುಂತಿರ್ತಾಳೆ. ಏನು ರೀ ಇದು, ನಮ್ಮ ಹಣೆಬರಹ ಸರಿ ಇಲ್ಲ, ಹೆಂಗೆ ರೀ ಅಂತಂದು ಅಂತಾಳೆ. ಅದಕ್ಕೆ ಮುತ್ತು ಅಂತಾನೆ, ನೀವೇನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ಇದ್ದಿದ್ದ ಪರಿಸ್ಥಿತಿ ಇದು, ಹೆಣ್ಮಕ್ಳು ಅಂದ್ರೆ ಆಗಿ ಬರಲ್ಲ ನಮ್ಗೆ ಅಂತ ಮುತ್ತು ಹೇಳ್ತಾನೆ. ಹಂಗೆ ಹೊತ್ನ್ಯಾಗ.
ಒಬ್ರಿಗೊಬ್ರು ಮಾಲೆ ಹಾಕೋ ಹೊತ್ನ್ಯಾಗ ಬರ್ತಾನೆ ರೀ ಇವ ಎಣ್ಣೆ ಹೊಡೆದು ಫುಲ್. ಈ ತಾಳಿನ ನೀನು ಕಟ್ಟಬೇಕು ಅಂತ ಎಲ್ಲರ ಎದುರಿಗೆ ಹೇಳಿಬಿಡ್ತಾನೆ. ಚಂದನಿಗೆ ಶಾಕ್ ಆಗಿಬಿಡ್ತೈತಿ. ಹೆಂಗಪ್ಪ ಹೆಂಗೆ ಮಾಡೋದು, ಏನು ಮಾಡೋದು ಅಂತಂದು ವಿಚಾರ ಮಾಡಂತಿರ್ತಾಳೆ. ಎಲ್ಲ ಆದರೂ ಮತ್ತು ಏನು ಮಾಡೋಕ್ಕಾಗಲ್ಲ, ಮದುವೆ ಆಗಲಿಲ್ಲ ಅಂದ್ರೆ ಇನ್ನು ಇವರು ನನ್ನ ಅಸಹ್ಯ ಮರ್ಯಾದೆ ಹೋಕೈತಿ ನಂದು ಅಂತಂದು ಕೊಳ್ಳಾಗಿನ ತಾಳಿ ಕಟ್ಕೊಂಡು ಮದುವೆ. ಇದು ವಿಡಿಯೋ ಹೆಂಗೆ ಆಕೈತಿ ಅನ್ನೋದು ಕಾಮಿಡಿ ವಿಡಿಯೋ.